ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂಥ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ ಮಾತನಾಡ್ತಾ ಇದ್ದೀನಿ. ಇವತ್ತು ಒಂದು ಮನಸ್ಸಿಗೆ ಬೇಜಾರಾಗಿರ್ತಕ್ಕಂಥ, ನೋವು ಆಗುವಂಥ ಒಂದು ವಿಚಾರವನ್ನು ತೆಗೆದುಕೊಂಡು ಬಂದೀನಿ. ಯಾಕಂದ್ರೆ ಇದೀಗ ತಾನೇ ಕರ್ನಾಟಕದ ಸಿದ್ದರಾಮಯ್ಯ ಸರ್ಕಾರ ಒಳ ಮೀಸಲಾತಿಯನ್ನು ಜಾರಿ ಮಾಡಿದೆ. ಈ ಒಳ ಮೀಸಲಾತಿ ಹೊಲೆಯರು ಮತ್ತು ಮಾದಿಗರ ನಡುವೆ ಪರ ಮತ್ತು ವಿರೋಧ ಎರಡೂ ನಡೀತಾ ಇದ್ದಾವೆ. ನಮಗೆ ಹೆಚ್ಚಬೇಕು, ನಿಮಗೆ ಹೆಚ್ಚಬೇಕು, ಇರಲಿ. ಇದೊಂದು ಏನಪ್ಪಾ ಅಂದ್ರೆ ಮುಗಿಯಲಾರದ ಅಧ್ಯಾಯ ಇದು. ಯಾಕಂದ್ರೆ ಯಾರು ಎಷ್ಟು ಸಿಕ್ಕರು ಇನ್ನೂ ಬೇಕನ್ನುವಂತಹ ಸಮಾಜಗಳು ನಮ್ಮ ಆಗಿರುವಾಗ ಸಿಗುವುದರಲ್ಲೇ ಲಾಭವನ್ನು ತೆಗೆದುಕೊಂಡು ಹೆಂಗೆ ಮುಂದೆ ಬರಬೇಕು, ಎಷ್ಟು ನಾವು ಶಿಕ್ಷಣ ಪಡಿಬೇಕು, ಹೆಂಗೆ ಅಧಿಕಾರ ಹಿಡಿಬೇಕು, ಹೆಂಗೆ ರಾಜಕೀಯ ಷಡ್ಯಂತ್ರಗಳನ್ನ ಮಾಡಬೇಕು ಅನ್ನುವಂತಹ ಆ ಬುದ್ಧಿಮಟ್ಟ ಆಗಲಿ, ಆ ತಿಳುವಳಿಕೆ ಆಗಲಿ ಇವತ್ತಿಗೂ ನಮ್ಮ ಸಮಾಜದ ಬಹುತೇಕರಲ್ಲಿ ಬರದೇ ಇರುವಂಥದ್ದು ಬಹಳ ದುರಂತದ ವಿಷಯ ಇದು. ಅದೇನೋ ತರಲ್ಲ, ಅರಿಕಾಶಿನ ಮಜ್ಜಿಗೆಗೆ ಸಿಕ್ಕ ತಕ್ಷಣ ಖುಷಿ ಪಡುವಂತಹ ಒಂದು ಜಾಯಮಾನ. ಆದ್ರೆ ಅಂಬೇಡ್ಕರ್ ಅವರ ದೃಷ್ಟಿಕೋನದಲ್ಲಿ ಈ ದೇಶದ ಮಾಲೀಕರು ನಾವಾಗಬೇಕು, ಈ ದೇಶವನ್ನು ಆಳುವಂತಹ ಸಮಾಜಗಳು ನಮ್ಮ ಆಗಬೇಕು ಅನ್ನುವಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮಹತ್ತರವಾಗಿರುವಂಥ ಕನಸು ಆಗಿತ್ತು. ಆದ್ರೆ ಆ ಕಡೆ ನಾವು ಹೋಗಲೇ ಇಲ್ಲ. ಇನ್ನೂ ಕೂಡ ಅರೆಕಾಶಿನ ಮಜ್ಜಿಗೆಯಾಗಿ ಕೈ ಒಡ್ಡುವಂತಹ ಪರಿಸ್ಥಿತಿ ನಮಗೆ ಬಂದು ಒದಗೈತಿ. ಇದರ ಮಧ್ಯೆ ಒಂದು 18 ಜಾತಿಗಳನ್ನ ಒಳಗೊಂಡಿರ್ತಕ್ಕಂಥ ಮಾದಿಗರಿಗೆ 6% ಮೀಸಲಾತಿ, 20 ಜಾತಿಗಳನ್ನ ಒಳಗೊಂಡಿರ್ತಕ್ಕಂಥ ಈ ಹೊಲೆಯ ಬಲಗೈ ಸಮುದಾಯಕ್ಕೆ ಒಂದು 6% ಮೀಸಲಾತಿ ಕೊಟ್ಟು ಇನ್ನಿತರೆ ಜಾತಿಗಳಿಗೆ ಅಲೆಮಾರಿಗಳನ್ನೂ ಸೇರಿಸಿಕೊಂಡು ಉಳಿದಿದ್ದು ಒಂದು 5% ಅವರಿಗೆ ಕೊಡುವಂಥದ್ದು ಮಾಡ್ಯಾರ. ಆದ್ರೆ ಇಲ್ಲಿ ನೋವಿನ ಸಂಗತಿ ಅಂತ ನಾನು ಯಾಕಂದೆ ಅಂದ್ರ, ಪಾಪ ಇವತ್ತಿಗೂ ಸಮಾಜದ ಮುಖ್ಯ ವಾಹಿನಿಗೆ ಬರದೇ ಇರುವಂತಹ ನಮ್ಮ ಸಹೋದರರೇ ಆಗಿರುವಂತಹ ಈ ದೇಶದ ಮುಖ್ಯ ಭಾಗಿದಾರರಾಗಿರ್ತಕ್ಕಂಥ ಅಲೆಮಾರಿ ಮತ್ತು ಅರೆ ಅಲೆಮಾರಿಗಳಿಗೆ ಒಂದು ದೊಡ್ಡ ಪ್ರಮಾಣದ ಅನ್ಯಾಯ ಸರ್ಕಾರ ಮಾಡಿದೇನೋ ಅಂತ ಹೇಳಿ ನನಗೆ ಸ್ಪಷ್ಟವಾಗಿ ಗೋಚರಣೆ ಆಗ್ತಾ ಇದೆ. ಯಾಕಂದ್ರ ಈ 15% ಮೀಸಲಾತಿ ಜಾರಿ ಇರುವಂತ ಸಂದರ್ಭದಲ್ಲಿ ನಮಗೆ ಒಳ ಮೀಸಲಾತಿ ಬೇಕನ್ನುವಂಥ ಕೂಗಿಗೆ ಬಹಳ ಪ್ರಮುಖವಾಗಿರ್ತಕ್ಕಂಥ ಕಾರಣ ಏನಂದ್ರ, ಈ ಭೂಮಿಗಳು, ಲಂಬಾಣಿಗಳು, ಕೊರಮರು, ಕೊರ್ಚರು ಇರುವ 15% ಮೀಸಲಾತಿಯಲ್ಲೇ 90 ಭಾಗ ಅವ್ರು ಪಡೆದುಕೊಳ್ತಾ ಇದ್ರು. ಅವರ ಒಗ್ಗಟ್ಟು, ಅವ್ರ ಕಮಿಟ್ಮೆಂಟು, ಅವರು ಒಂದು ಏನೋ ಹೋಗುವಂಥದ್ದು, ಅವರೆಲ್ಲ ಏನ ಕಚೇರಿಗಳಿಗೆ, ಶಿಕ್ಷಣ ಕ್ಷೇತ್ರದಲ್ಲಿ ಅವ್ರು ಇಟ್ಟಿರ್ತಕ್ಕಂಥ ಹೆಜ್ಜೆಯನ್ನು ನೋಡಿ ಬಹಳಷ್ಟು ಲಾಭವನ್ನ ನಮ್ಮ ಭಾಗದಲ್ಲಿ, ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಹೆಚ್ಚಿನ ಮೀಸಲಾತಿಯನ್ನು ಪಡೆದುಕೊಂಡವರೇ ಈ ಲಂಬಾಣಿಗಳು, ಭೂಮಿಗಳು ಅನ್ನುವಂಥದ್ದು ನಮಗೆಲ್ಲ ಮನದಟ್ಟಾಗಿತ್ತು. ಆ ಕಾರಣಕ್ಕಾಗಿ ನಮ್ಮ ಜಾತಿವಾರು ನಮಗೇನಪ್ಪಾ ಅಂದ್ರೆ ನಮಗ ಮೀಸಲಾತಿ ಸಿಗ್ಬೇಕು ಅನ್ನುವಂಥ ಕಾರಣಕ್ಕಾಗಿನೇ ಈ ಹೋರಾಟ ಮಾಡಲಾಗಿತ್ತು. ನಮಗೇನೋ ಸಿಕ್ತು ಅನ್ನುವಂಥ ಖುಷಿ ಒಳಗಡೆ ಈಗ ಅವ್ರಿಗೆ 1% ಯಾಕೆ ಸಿಗ್ಲಿಲ್ಲ ಅನ್ನುವಂಥ ಪ್ರಶ್ನೆ ಕೂಡ ಹೇಳ್ತೈತಿ. ಇದ್ರ ಮಧ್ಯೆ ಬಲಗೈ ಜಾತಿ ಮೇಲೆ ಗೂಬೆ ಕುಣಿಸುವಂತ ಕೆಲಸ ಕೂಡ ಆಗ್ತಾ ಇದೆ. ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಕೆಲವೊಂದಿಷ್ಟು ಮಾದಿಗ ಸಮಾಜದ ಮುಖಂಡರು 5% ಸಿಗಬೇಕಾದ ಹೊಲೆಯರಿಗೆ, ಬಲಗೈ ಸಮಾಜದವರಿಗೆ ನಿಮ್ಮಲ್ಲಿರುವಂತಹ 1% ಅಂತ ತೆಗೆದು ಅವ್ರು ಕೊಟ್ಟರು, ಅವ್ರನ್ನ ಏನಪ್ಪಾ ಅಂದ್ರೆ ಈ ಕೊಲಂಬೋಗಳ ಜೊತೆ ಸೇರಿಸಿದ್ದಾರೆ ಅನ್ನುವಂತಹ ಒಂದು ವಾದ ಕೇಳಿ ಬರ್ತಾ ಇದೆ. ಖಂಡಿತವಾಗಲೂ ತಪ್ಪು ಮಾಹಿತಿ ಇದೆ. ಅವರಿಗೆ 1% ಸಿಗಲೇಬೇಕಾಗಿತ್ತು. ಕೊರಮ, ಕೊರಚ, ಭೂವಿ ಲಂಬಾಣಿಗಳ ಏನವರಿಗೆ ಸರ್ಕಾರ ಕೊಟ್ಟಿದೆ ಅದರಲ್ಲಿಂದ ತೆಗೆದು ಖಂಡಿತವಾಗಲೂ ನಮಗೆ ನಮ್ಮ ಸಹೋದರಿ ಆಗಿರ್ತಕ್ಕಂಥ ಯಾವ ಅರೆ ಅಲೆಮಾರಿ ಜನಾಂಗಗಳದಾರಲ್ಲ ಅವ್ರಿಗೆ ಖಂಡಿತವಾಗ್ಲೂ ಕೊಡಬೇಕು ಅನ್ನುವಂಥದ್ದೇ ನಮ್ಮ ವಾದ ಆಗೈತಿ. ಮತ್ತು ಇನ್ನೊಂದು ಬಹಳ ದೊಡ್ಡ ಎಡವಟ್ಟು ಬಹುಶಃ ಸರ್ಕಾರ ಏನ್ ಮಾಡ್ತೈತಿ ಅಂದ್ರ, ಸರಿಸುಮಾರು 4,80,000ಕ್ಕಿಂತಲೂ ಹೆಚ್ಚಿರುವಂತ ಆದಿ ಕರ್ನಾಟಕ ಮತ್ತು ಆದಿ ಆದಿ ಕರ್ನಾಟಕ ಮತ್ತು ಆದಿ ಆಂಧ್ರ ಈ ಸಮುದಾಯಗಳಲ್ಲಿ ಕೆಲವೊಂದು ಭಾಗದಲ್ಲಿ ದಲಿತ ಸಮಾಜದವರು ಆದಿ ಕರ್ನಾಟಕ ಅಂತ ಬರೆದ್ರೆ, ಕೆಲವೊಂದು ಭಾಗದಲ್ಲಿ ಮಾದಿಗ ಸಮಾಜದವರು ಆದಿ ಕರ್ನಾಟಕ ಅಂತ ಬರ್ದಾರ, ಕೆಲವೊಂದು ಭಾಗದಲ್ಲಿ ಬಲಗೈ ಸಮಾಜದವರು ಆದಿ ಆಂಧ್ರ ಅಂತ ಬರ್ದ್ರ, ಕೆಲವೊಂದು ಭಾಗಗಳಲ್ಲಿ ಮಾದಿಗರು ಆದಿ ಆಂಧ್ರ ಅಂತ ಬರ್ದಾರ. ಆದ್ರೆ ಈ ಕೆಲವೊಂದು ಜಾತಿ ನಾವು ಮೊಗೇರ, ಪರಯ್ಯ ಮತ್ತು ಪರಯ್ಯನ್ ಈ ಜಾತಿಗಳು ಹೊಲೆಯ ಸಂಬಂಧಿತ ಜಾತಿಗಳು ಇದ್ದಾವ, ಇತರನ್ನು ಉದ್ದೇಶಪೂರ್ವಕವಾಗಿ ಮಾದಿಗರ ಜೊತೆ ಸೇರಿಸಿದ್ದಾರೆ ಅಂತೇಳಿ ನಾವು ವಾದ ಮಾಡಲಿಕ್ಕಾಗಿ ಒಂದು ದೊಡ್ಡ ಹೋರಾಟಗಳಾದ ನಂತರ ಅವರು ನಿಜವಾಗಲೂ ಈ ಹೊಲೆಯ ಸಮುದಾಯಕ್ಕೆ ಸೇರಿದವರ ಅನ್ನುವಂಥದ್ದು ರಾಜ್ಯ ಸರ್ಕಾರ ಮನದಟ್ಟು ಮಾಡಿಕೊಂಡು ಮಂತ್ರಿ ಮಂಡಲದಲ್ಲಿ ಇದನ್ನು ಖಚಿತಪಡಿಸಿಕೊಂಡು ಅಂಕೆ ಸಂಖ್ಯೆಗಳನ್ನ ಖಚಿತಪಡಿಸಿಕೊಂಡು ಏನ್ ಮಾಡ್ತಂದ್ರ ಮರಳಿ ಈ ಬಲಗೈ ಸಮುದಾಯಕ್ಕೆ ಸೇರಿಸಿದ್ರು. ಆದ್ರೆ ಈ ಆದಿ ಕರ್ನಾಟಕ ಮತ್ತು ಆದಿ ಆಂಧ್ರದಲ್ಲಿ ಏನ್ ಮಾಡಿದ್ರಂದ್ರ ಈ 2 ಲಕ್ಷ ಚಿಲ್ಲರೆ 2 ಲಕ್ಷ ಚಿಲ್ಲರೆ ಎರಡೂ ಸಮಾಜಕ್ಕೆ ನೇರವಾಗಿ ವಿಭಾಗ ಮಾಡಿದ್ದಾರೆ. ನಮ್ಮ ವಾದ ಏನಂದ್ರೆ ಇದರಲ್ಲಿ ನಿಜವಾಗಲೂ ಮಾದಿಗರು ಯಾರು, ಅಂಕೆ ಸಂಖ್ಯೆ ಅವ್ರಿಗೆ ಅವ್ರದರ ಹೆಚ್ಚಾಗ್ಲಿ ಅಥವಾ ನಮ್ಮದರ ಹೆಚ್ಚಾಗ್ಲಿ, ಬಲಗೈದರೆ ಹೆಚ್ಚಾಗ್ಲಿ ಅಥವಾ ಎಡಗೈದರೆ ಹೆಚ್ಚಾಗ್ಲಿ, ಅದು ಪ್ರಶ್ನೆ ಅಲ್ಲ. ನಿಜವಾಗಲೂ ಅವರ ಜಾತಿಗಳು ಯಾವಿದ್ದು ಆ ಜಾತಿಗಳನ್ನ ಗುರುತುಪಡಿಸಿ ಸರ್ಕಾರ ಯಾರು ಎಷ್ಟು ಜನಸಂಖ್ಯೆ ಇದೆ ಅವರನ್ನ ಸೇರಿಸಬೇಕಾಗಿತ್ತು ಅನ್ನುವಂಥದ್ದು ಒಂದು ವಾದ. ಅದನ್ನು ಹೊರತುಪಡಿಸಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಇವತ್ತಿಗೂ ಬೀದಿ ನಾಟಕಗಳನ್ನ ಮಾಡೋ ಮೂಲಕ ಏನೇನೋ ಅತ್ಯಂತ ನನಗೇನನ್ಸಲ್ಲ, ಮನಸ್ಸಿಗೆ ನೋವಾಗುವಂತಹ ಕೆಲವು ಇದನ್ನು ಮಾಡಿಕೊಂಡು ಬದುಕ್ತಿರುವಂತಹ ಅಲೆಮಾರಿ, ಅರೆ ಅಲೆಮಾರಿ, ಅದರಲ್ಲೂ ವಿಶೇಷವಾಗಿ ಏನದು ಹಂದಿ ಜೋಗಿಗಳು, ದೊಂಬಿದಾಸರು, ಇವರೆಲ್ಲರಿಗೇನಪ್ಪಾ ಅಂದ್ರೆ ದೊಡ್ಡ ಪ್ರಮಾಣದ ಅನ್ಯಾಯ ಆಗೈತಿ. ಅದಕ್ಕೆ ಸರ್ಕಾರ ಮನವಂತರ ಮಾಡ್ಕೋಬೇಕು ಇದನ್ನ.
ಇದಕ್ಕೆ ಆಗ್ರಹಿಸಿ ಈಗಾಗಲೇ ಹೋರಾಟ ನಡೆದೈತಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ. ಸಾಕಷ್ಟು ಜನ ಬೆಂಬಲ ಕೊಟ್ಟಿದ್ದಾರೆ ಅವರಿಗೆ. ಕೆಲವೊಂದಿಷ್ಟು ಜನ ಇದೇ ಹೋರಾಟದಲ್ಲಿ ತಮ್ಮ ಬೆಳೆ ಬೇಯಿಸ್ಕೋಬೇಕಂತೇಳಿ ಅದೇ ಹೇಳಿದ್ನಲ್ಲ, ಎಡಗೈ ಸಮಾಜ ಮತ್ತು ಬಲಗೈ ಸಮಾಜದ ಮಧ್ಯೆ ಬಿರುಸು ಹುಟ್ಟಾಕ್ಲಕ್ಕೂ ಕೆಲವರು ಕಾರಣೀಭೂತರಾಗ್ಯಾರ. ದಲಿತರೇ ಹೊಲೆಯರೇ ಇದನ್ನ ತಗೊಂಡ್ರೆ ಕೆಲವರು ಮಾದಿಗರು, ಆ ತರ ಏನೂ ಆಗಿಲ್ಲ. ಚಿತ್ರಣ ಸ್ಪಷ್ಟವಾಗೈತಿ. ಯಾರ ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿ ಸಿಗಬೇಕಾಗಿತ್ತು ಅದನ್ನು ಕೊಟ್ಟಿದ್ದಾರ. ಆದ್ರೆ ಇಲ್ಲಿ ಅಲೆಮಾರಿ ಮತ್ತು ಅರೆ ಅಲೆಮಾರಿಗೆ ಸಿಗಬೇಕಾಗಿರ್ತಕ್ಕಂಥ ಪಾಲನ್ನ ಸಪ್ರೇಟ್ ಆಗಿ ಅವ್ರಿಗೆ 1% ಕೊಡೋದು ಬಿಟ್ಟು ಅವರನ್ನ ಈಗ ಮುಂದುವರಿದು ಆಲ್ರೆಡಿ ಬಲಿಷ್ಠರಾಗಿರುವಂತಹ, ಆಲ್ರೆಡಿ ರೇಸ್ನಲ್ಲಿ ನುರಿತಿರುವಂತಹ ಲಂಬಾಣಿಗಳು, ಭುವಿಗಳು, ಕೊರಮರು, ಕೊರಚರ ಜೊತೆ ಸೇರಿಸಿದ್ದಾರೆ. ಇದು ಅವೈಜ್ಞಾನಿಕ. ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಅವ್ರಿಗೇನ್ ಸಪ್ರೇಟ್ 1% ಇತ್ತಲ್ಲ, ಖಂಡಿತವಾಗಲೂ ಸರ್ಕಾರ ಇನ್ನೊಮ್ಮೆ ಈ 6-6% ಅನ್ನ ಹೊರತುಪಡಿಸಿ ಈ ಕೊಲಂಬೋಗಳ ಲಿಸ್ಟ್ ನಲ್ಲಿ ಏನು ನಮ್ಮ ಅಲೆಮಾರಿ ಮತ್ತು ಅರೆ ಅಲೆಮಾರಿಗಳನ್ನ ಸೇರಿಸಿದ್ದೀರಿ, ಅದನ್ನು ಸಪ್ರೇಟ್ ಆಗಿ ತೆಗೆದು ಅವರ ಭವಿಷ್ಯದ ಮಕ್ಕಳು ಕೂಡ, ಅವರ ಮಕ್ಕಳು ಕೂಡ ಸಮಾಜದ ಮುಖ್ಯ ವಾಹಿನಿಗೆ ಬರಬೇಕು, ಅವರ ಬದುಕು ಕೂಡ ಬದಲಾವಣೆ ಆಗಬೇಕು, ಅವರು ಈ ದೇಶದ ಭಾಗವಾಗಿರ್ಬೇಕು. ಅವರೆಲ್ಲೋ ಅವರ ಬದುಕು ಅತಂತ್ರ ಬದುಕಿದೆಯಲ್ಲ, ಆ ಅತಂತ್ರ ಬದುಕಿನಿಂದ ಸ್ವತಂತ್ರ ಬದುಕು, ಸ್ವತಂತ್ರ ಬದುಕಿನಿಂದ ಒಂದು ಗಟ್ಟಿ ಮುಟ್ಟಾದ ಬದುಕು ಅವ್ರಿಗೆ ಸಿಗ್ಬೇಕು ಅನ್ನುವಂಥದ್ದೇ ಸಂಘರ್ಷ ನ್ಯೂಸ್ನ ವಾದವಾಗಿದೆ. ಇದರ ಮಧ್ಯೆ ಯಾವ ಹೋರಾಟಕ್ಕೂ ಅವತ್ತೇ ನಾವು ಅನೇಕ ಸಾಮಾಜಿಕ ಜಾಲತಾಣಗಳಲ್ಲಿ ಕೇಳಿದಾಗ ನಾವು ಹೇಳಿದ್ವಿ, ನೋಡಪ್ಪ, ಖಂಡಿತವಾಗಲೂ ಅಲೆಮಾರಿಗಳಿಗೆ ಆಗುತ್ತಿರುವ ಅನ್ಯಾಯದ ಪರವಾಗಿ ಅವ್ರಿಗೆ ಆಗುತ್ತಿರುವ ಅನ್ಯಾಯವನ್ನ ಖಂಡಿಸ್ಲಿಕ್ಕೆ ಖಂಡಿತವಾಗಲೂ ಬಲಗೈ ಸಮಾಜ ಸನ್ನದ್ಧವಾಗಿದೆ, ಸಮರ್ಥವಾಗಿದೆ, ಹೋರಾಟಕ್ಕೆ ಮುಂದೆ ಬರ್ತದೆ. ಇದ್ರೊಳಗಡೆ ಯಾವ ಪಕ್ಷ ನೋಡಂಗಿಲ್ಲ, ಭೇದ ನೋಡಂಗಿಲ್ಲ, ಸಂಘಟನೆಗಳು ನೋಡಂಗಿಲ್ಲ. ಅವರಿಗೆ ನ್ಯಾಯ ಸಿಗಬೇಕು, ಖಂಡಿತವಾಗ್ಲೂ ಸಿಗಬೇಕು. ಯಾಕಂದ್ರ ಈಗಿರುವ ಹೊಲೆಯ ಮತ್ತು ಮಾದಿಗ ಸಮಾಜಕ್ಕಿಂತಲೂ ಹಿಂದುಳಿದಿರ್ತಕ್ಕಂಥವ್ರು ಅಲೆಮಾರಿಗಳು ಮತ್ತು ಅರೆ ಅಲೆಮಾರಿಗಳು. ಖಂಡಿತವಾಗ್ಲೂ ಅವರಿಗೆ ಅವರ ಪಾಲು ಸಿಗಬೇಕು. ಅವರ ಪಾಲು ಸಿಗೋವರೆಗೂ ಹೋರಾಟ ನಡೀಲಿ. ನಾವು ಕೂಡ ನಮ್ಮ ನಮ್ಮ ನ್ಯೂಸ್ ಚಾನೆಲ್ಗಳಾಗ್ಲಿ ಅಥವಾ ನಮ್ಮ ಸಂಘಟನೆಗಳ ಮುಖಾಂತರ ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸ್ತೀವಿ. ಅವ್ರು ಹೆದರುವಂತ ಅವಶ್ಯಕತೆ ಇಲ್ಲ, ಅವರು ಬೆದರುವಂತ ಅವಶ್ಯಕತೆ ಇಲ್ಲ. ನಿಮ್ಮನ್ನು ಕೂಡ, ಯಾಕಂದ್ರೆ ಇದು ಬಾಬಾ ಸಾಹೇಬರ ಕನಸಾಗಿತ್ತಲ್ಲ, ಈ ದೇಶದಲ್ಲಿ ಸ್ವತಂತ್ರತೆ, ಸಮಾನತೆ ಸಿಗಬೇಕು, ಸಹೋದರತೆ ಸಿಗಬೇಕು, ಸರ್ವರಿಗೂ ಸಮಬಾಳು ಸಮಪಾಲು ಸಿಗಬೇಕು ಅನ್ನೋದು ಅಂಬೇಡ್ಕರ್ ಸಾಹೇಬರ ಕನಸಿದು. ಇಲ್ಲಿ ಯಾರು ಹಾಕ್ತಾ ಇದ್ದಾರೆ ನಮ್ಮ ಹೋರಾಟದ ಪ್ರತಿಫಲವಾಗಿ ಮೀಸಲಾತಿ ಸಿಕ್ತಂತೇಳಿ. ಸಿಕ್ಕಿರುವ ಮೀಸಲಾತಿಯನ್ನ ಅದರಲ್ಲಿ ಒಳ ಮೀಸಲಾತಿಗಾಗಿ ತಾವು ಮಾಡಿರುವಂತಹ ಹೋರಾಟ ಸರ್ಕಾರದ ಗಮನ ಸೆಳೆಯಲಿಕ್ಕೆ. ನಿಜವಾಗ್ಲೂ ಮೀಸಲಾತಿ ಕೊಟ್ಟವರು ಭಾರತ ರತ್ನ, ಸಂವಿಧಾನ ಶಿಲ್ಪಿ, ಮಹಾಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಮಗೆ ಮೀಸಲಾತಿ ಕೊಡದೆ ಹೋಗಿದ್ರೆ ಯಾರಿಗೂ ಮೀಸಲಾತಿ ಸಿಗ್ತಿರಲಿಲ್ಲ. ನೀವೇನು ಮಾತಾಡ್ತಿದ್ರಲ್ಲ ಈಗ ಹೋರಾಟ ಚೀರಾಟ ಬೇಕೇ ಬೇಕು, ನ್ಯಾಯ ಬೇಕು, ರೇ ಸಿದ್ದರಾಮಯ್ಯನವರೇ, ರೀ ಅವರೇ ಇವರೇ ಅಂತ ನೀವೇನು ಭಾಷಣ ಮಾಡ್ತಿರಲ್ಲಪ್ಪ, ನಿಮ್ಮ ವಾಕ್ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕೂಡ ಕೊಟ್ಟವರೇ Baba Saheb doctor BR Ambedkar ಅವರು. ಅವರು ಮನಸ್ಸು ಮಾಡಿದ್ರೆ, ನಾನು ಸುಮ್ಮನೆ ನನ್ನ ಮನಸ್ಸಿಗೆ ತಿಳಿದಿದ್ದು ನಾನು ಹೇಳ್ತೀನಿ, ಅವರು ಮನಸ್ಸು ಮಾಡಿದ್ರೆ ನಾನು ಹುಟ್ಟಿದ ಜಾತಿಗೆ 1-2% ಎಕ್ಸ್ಟ್ರಾ ಮೀಸಲಾತಿಯನ್ನು ಏನಾದರೂ ಸಂವಿಧಾನದೊಳಗಡೆ ಅಳವಡಿಸಿದ್ರ ಅವರ ಜಾತಿಯವರು ಎಲ್ಲಿ ಇರ್ತಾ ಇದ್ರು ಆಲೋಚನೆ ಮಾಡಾದ್ರೆ ಬಾಬಾ ಸಾಹೇಬರು ಅವರ ಹುಟ್ಟಿದ ಜಾತಿಯನ್ನು ಹಿಡ್ಕೊಂಡು ಈ ದೇಶದಲ್ಲಿರುವಂತ ಎಲ್ಲಾ ಜಾತಿಗಳು ಮನೋವಾದಿ ನಿರ್ಮಿತ ಜಾತಿಗಳು, ಮನೋವಾದಿಗಳಿಂದ ಇವರು ತುಳಿತಕ್ಕೊಳಗ್ಯಾರ. ಇವರೆಲ್ಲರಿಗೂ ಸಾಮಾಜಿಕ ನ್ಯಾಯ ಸಿಗಬೇಕು, ನನ್ನನ್ನು ಸೇರಿ ಎಲ್ಲರಿಗೂ ಸಮಾನತೆ ಸಿಗ್ಬೇಕಂತ ಬಯಸಿದವರು. ಕೇವಲ ಒಂದು ಜಾತಿಗೆ ನಾವೇ ಶ್ರೇಷ್ಠರು, ನಮ್ಮಿಂದ ಆಯ್ತು, ನಾನೇ ಬರ್ದೆ ಅಂತ ಬಾಬಾ ಸಾಹೇಬ್ರು ಎಲ್ಲೇ ಒಂದಿಲ್ಲ. ಆ ಥರ ಅನ್ನೋರು ನಮ್ಮ ಕಡೆ ಒಂದು ಮಾತೈತಿ, ನಮ್ಮ ಮುಕ್ಕುಳಿ ಒಳಗಡೆ ಬಳ ಹಾಕೊಂಡು ನಾವು ಮುಗಿಸಿ ನೋಡ್ತೀವಿ ಅಂತ. ಅಂದ್ರೆ ನಮ್ದೇನಾದ್ರು ಸ್ಪೆಷಲ್ ಆಗಿ ಚಂದ ಹಂಗೆ ಶೇಂಟ್ ತರ ನಾರ್ತೈತೇನಂತೆ, ಖಂಡಿತವಾಗ್ಲೂ ಅಲ್ಲ. ಎಲ್ಲರ ಮುಕ್ಕುಳಿ ಒಳಗೆ ಬರೋದು ಅದೇನೆ. ಆ ಥರ ಇಲ್ಲಿ ಯಾರೂ ಕೂಡ ನಮ್ಮಿಂದ ನಾವು ಹೋರಾಟಕ್ಕೆ ನೆಪ ಮಾತ್ರ ಇದ್ದೀವಿ. ನಮ್ಮ ಬದುಕು, ನಮ್ಮ ಜೀವನ, ನಮ್ಮ ಎಲ್ಲ ಸರ್ವಸ್ವ ಬದಲಾಗಿದ್ದು ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಹೊರತಾಗಿ ಬೇರೆ ಯಾರು ಅಲ್ಲ. ಅದಕ್ಕಿಂತ ಅದ್ರ ಹಿಂದೆ ಸಾಕಷ್ಟು ಮಹಿಳೆಯರು ಹೋರಾಟ ಮಾಡಿದ್ದಾರೆ. ಫುಲೆ ಅಂತವರು, ಶಾಹು ಅಂತವರು, ಪೆರಿಯಾರ್ ಅಂತವರು, ಅವರೆಲ್ಲ ಅವರ ಹೋರಾಟದ ಒಂದು ಭಾಗವಾಗಿಯೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿ, ಬಸವಣ್ಣವರ ಭಾಗವಾಗಿ ಬಾಬಾ ಸಾಹೇಬ್ ಹುಟ್ಟಿ ನಮ್ಮೆಲ್ಲರಿಗೂ ಬದುಕನ್ನು ಕೊಟ್ಟಾರ. ಸಿಕ್ಕ ಮೀಸಲಾತಿಯನ್ನ ಸದುಪಯೋಗ ಪಡಿಸ್ಕೊಂಡು, ಅದನ್ನೊಂದು ಇನ್ನೊಂದು ಮಾತು ಹೇಳ್ತೀನಿ ನಾನು. ಒಂದು ಕ್ರಾಂತಿ ಹೆಂಗಾಯ್ತು ಬಾಬಾ ಸಾಹೇಬ್ರ ನಂತರ ಅಂದ್ರ, ಯಾವಾಗ ಕಾನ್ಶಿರಾಮ್ಜಿಯವರು BSPಯನ್ನು ಕಟ್ತಾರಲ್ಲ, ಇದೇ ನಮ್ಮ ಕರ್ನಾಟಕ ರಾಜ್ಯದ ಬೀದರ್ನಲ್ಲಿ ಜುಲ್ಫಿಕರ್ ಹಶ್ಮಿ 1994ರಲ್ಲಿ ಒಬ್ರು MLA ಆಗ್ತಾರೆ ಮುಸ್ಲಿಂ ಸಮಾಜದವರು. ಅಲ್ಲಿ ಮುಸ್ಲಿಂ ಸಮಾಜದವರು MLA ಆಗ್ಬೇಕಾದ್ರೆ BSP ಕಾರಣ. BSPಗೆ ಬರಬೇಕಾದ್ರೆ ಎಡಗೈ ಬಲಗೈ ಸಮುದಾಯಗಳ ಕಾರಣ ಪ್ರಮುಖವಾಗಿ. ಅವರು ಬಂದು ಅಲ್ಲಿ ಹೇಳಿದ್ರ ಅವತ್ತು, ನೋಡಪ್ಪ ನೀನು ಎಡಗೈ ಬಲಗೈ ಅಂತ ನೀವು ಬಡದಾಡ್ಕೊಂತ ಹೋದ್ರೆ ನೀವು ಒಂದು ರೊಟ್ಟಿಯಲ್ಲಿ 4 ತುಕಡಿ ಮಾಡಿ ಒಂದು ತುಕಡಿ ಕೊಟ್ಟು ಇದೇ ನಿಮ್ಮ ಹಕ್ಕು ಅಂತೇಳಿ ಕೊಟ್ಟು ಬಿಡ್ತಾರ. ನೀವು ತಿನ್ಲಿಕ್ಕೆ 4-6 ರೊಟ್ಟಿಗಳು ಬೇಕು ನಿಮಗೆ, ಆದ್ರೆ ನೀವು ಒಂದು ರೊಟ್ಟಿಯಲ್ಲಿ 4 ತುಕಡಿಗಳನ್ನು ಮಾಡಿ ಒಂದು ತುಕಡಿ ಉಗಿದು ನಿಮ್ಮನ್ನ ಮೂಗಿಗೆ ತುಪ್ಪ ಹಚ್ಚುವಂತ ಕೆಲಸ ಮಾಡಕತ್ತಾರ. 4 ರೊಟ್ಟಿ ನೀವು ತಿನ್ಬೇಕು, ನಿಮ್ಮಂತೆ 4-6 ರೊಟ್ಟಿಗಳನ್ನ ನಿಮ್ಮ ನೂರಾರು ಸಮುದಾಯಗಳಿಗೆ ಹಂಚಬೇಕು. ಹಂಚಬೇಕಾದ್ರೆ ಅಧಿಕಾರ ಹಿಡಿಬೇಕಂತ ಹೇಳಿ ಅವತ್ತು ಹೊಲೆಮಾದಿಗರನ್ನ, ಮುಸ್ಲಿಂ ಸಮಾಜವನ್ನ, ಇತರೆ ಬಡ ಸಮುದಾಯಗಳನ್ನ ಒಂದು ಮಾಡಿ ಇದೇ ನ್ಯಾಷನಲ್ ಪಾರ್ಟಿಗಳ ವಿರುದ್ಧ ಏನೋ ಸ್ಪರ್ಧೆ ಮಾಡ್ಲಿಕ್ಕೆ ಇಳಿಸಿ ಗೆದ್ದು ಅಲ್ಲಿಯ ಬದುಕು, ಅಲ್ಲಿ ಜೀವನ ಬದಲಾವಣೆ ಮಾಡಿದರು. ಅದಕ್ಕೆ ಅವರಿಗೆ ಬಾಬಾ ತೇರ ದೂಸರಾ ನಮ್ ದಾದಾ ಸಾಹೇಬ್ ಕಾನ್ಶಿರಾಮ್ ಅಂತ ಹೇಳಿ. ಹಂಗ ನಾವು ಬದಲಾಗಬೇಕಾಗೈತಿ. ಮೀಸಲಾತಿಗಾಗಿ ನಮ್ಮ ಬದುಕಲ್ಲ, ರಾಜ್ಯಾಧಿಕಾರಕ್ಕಾಗಿ ನಮ್ಮ ಜೀವನ ಇರಬೇಕು. ರಾಜ್ಯಾಧಿಕಾರ ಹಿಡಿಯೋದೇ ನಮ್ಮ ಪರಮೋಚ್ಚ ಗುರಿಯಾಗಿರ್ಬೇಕು. ಯಾವಾಗ ನಮ್ಮ ಸಮುದಾಯದ ಜನ ಮುಖ್ಯಮಂತ್ರಿಗಳಾಗ್ತಾರೋ, ಯಾವಾಗ ನಮ್ಮ ಸಮುದಾಯದ ಜನ ಜನರಲ್ ಕೆಟಗರಿಯಲ್ಲಿ MLAಗಳಾಗ್ತಾರೋ, ಯಾವಾಗ ನಮ್ಮ ಜನ ಪೂರ್ಣ ಪ್ರಮಾಣದ ಶಿಕ್ಷಣವನ್ನು ಪಡಿತಾರೋ, ಯಾವಾಗ ನಮ್ಮ ಜನ ಆರ್ಥಿಕವಾಗಿ ಸಬಲೀಕರಣ ಆಗ್ತಾರೋ, ಯಾವಾಗ ನಮ್ಮ ಜನ ಧಾರ್ಮಿಕವಾಗಿ ಈ ಮೇಲು ಕೀಳುಗಳಿಂದ ಹೊರಗಡೆ ಬರ್ತಾರೋ, ಅವಾಗ ನಮ್ಮ ಸಮಾಜ ಪ್ರಬುದ್ಧ ಸಮಾಜ ಆಗ್ತದ. ಪ್ರಬುದ್ಧ ಸಮಾಜ ಆಗುವುದಷ್ಟೇ ಅಲ್ಲದೆ ಜಗತ್ತಿಗೆ ನಾವೇ ಮಾದರಿ ಕೂಡ ಆಗ್ತೇವೆ. ಇದು ಬಾಬಾ ಸಾಹೇಬ್ರ ಕನಸಾಗಿದೆ.
ಆದ್ರೆ ಅದಕ್ಕೆ ಪೂರಕವಾಗಿ ಮೀಸಲಾತಿನೂ ಬೇಕೇ ಈಗಿನ ಕಾಲಕ್ಕೆ. ಅಷ್ಟು ಬಡತನ, ಅಷ್ಟು ಜಾತೀಯತೆ, ಅಷ್ಟು ದಾರಿದ್ರ್ಯತೆ ಇವತ್ತಿಗೂ ದೇಶದೊಳಗಡೆ ಐತಿ. ಹಂಗಾಗಿ ಇದನ್ನ ತಗೊಂಡು ಸದುಪಯೋಗ ಮಾಡಿಕೊಂಡು ನಮ್ಮ ಮುಂದಿನ ಗುರಿ, ನಮ್ಮ ಮುಂದಿನ ಟಾರ್ಗೆಟ್ ಇದೇ ಈ ದೇಶದ ಮತ್ತು ಈ ರಾಜ್ಯದ ಚುಕ್ಕಾಣಿ ಹಿಡಿಯುವತ್ತ ಇರಲಿ. ಅದಕ್ಕೆ ನಮ್ಮ ನಾಯಕರು ತುಂಬಾ ಸಮರ್ಥರಾಗಿದ್ದಾರೆ, ಅವ್ರೇನು ಕಮ್ಮಿ ಇಲ್ಲ, ಬಹಳಷ್ಟು ಸಮರ್ಥ ನಾಯಕತ್ವ ನಮ್ಮಲ್ಲಿ ಐತಿ. ಅದು ಯಾವುದೇ ಪಕ್ಷ ಆಗಿರಲಿ, ಯಾವುದೇ ಸಂಘಟನೆ ಆಗಿರಲಿ, ಎಲ್ಲರೂ ಕೂಡ ಸಮರ್ಥರಾಗಿದ್ದಾರೆ ಅನ್ನುವಂಥ ಮಾತನ್ನ ಹೇಳ್ತಾ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಂಘರ್ಷ ನ್ಯೂಸ್ ಕರ್ನಾಟಕ.